ಉರಿವ ಸೊಡರಿನ ಬೆಳಕುಗಳು ಭರತ ಮಾತೆಯ ಮಡಿಲ ಕುಡಿಗಳು. ಉರಿವ ಸೊಡರಿನ ಬೆಳಕುಗಳು ಭರತ ಮಾತೆಯ ಮಡಿಲ ಕುಡಿಗಳು. ನಿರತ ದೇಶದ ಸೇವೆ ಮಾಡುತ್ತಲಿ ಪರರ ಸೋದರರಂತೆ ಕಾಣುತ್ತಲಿ, ಪರರ ಸೋದರರಂತೆ ಕಾಣುತ್ತಲಿ. ಉರಿವ ಸೊಡರಿನ ಬೆಳಕುಗಳು ಗಣರಾಜ್ಯವಿದು ಸರ್ವ ಸ್ವತಂತ್ರರೆಲ್ಲ, ಗಣರಾಜ್ಯ ಮಾಡದಿರಿ ನೀವೆಲ್ಲ. ಪ್ರಾಣ ತೆತ್ತವರನ್ನು ನೆನೆಯೋಣ ನಾವು, ತ್ರಾಣವನು ದೇಶಕ್ಕೆ ನೀಡೋಣ ನಾವು. ಉರಿವ ಸೊಡರಿನ ಬೆಳಕುಗಳು ಜಾತಿ ಮತ ಭೇದವನು ಹತ್ತಿಕ್ಕಬೇಕು, ಈತಿಯನು ಸರ್ವಥಾ ಇರಿಸಬೇಕು. ಖ್ಯಾತಿಯನ್ನು ಪಡೆಯಲು ಭ್ರಷ್ಟನಾಗಲು ಬೇಡ, ರೀತಿಯನ್ನು ಮೊಟಕು ಮಾಡಬೇಡ, ರೀತಿಯನ್ನು ಮೊಟಕು ಮಾಡಬೇಡ. ಉರಿವ ಸೊಡರಿನ ಬೆಳಕುಗಳು ಹಾರಿಸುವೆವಿಂದು ತಿರಂಗವನು ಮೇಲೆ, ತೋರದಿರು ಕುಹಕವನು ನಾಳೆ ಆಮೇಲೆ. ಬೀರು ಶಾಂತಿಯ ಮಂತ್ರ ಆತ್ಮದೊಳಗಿಂದ, ಸಾರು ಲೋಕಕ್ಕೆ ಸುಖವ ಕೋರಿ ಮುದದಿಂದ, ಸಾರು ಲೋಕಕ್ಕೆ ಸುಖವ ಕೋರಿ ಮುದದಿಂದ. ಉರಿವ ಸೊಡರಿನ ಬೆಳಕುಗಳು ಭರತ ಮಾತೆಯ ಮಡಿಲ ಕುಡಿಗಳು. ನಿರತ ದೇಶದ ಸೇವೆ ಮಾಡುತ್ತಲಿ ಪರರ ಸೋದರರಂತೆ ಕಾಣುತ್ತಲಿ, ಪರರ ಸೋದರರಂತೆ ಕಾಣುತ್ತಲಿ. ಉರಿವ ಸೊಡರಿನ ಬೆಳಕುಗಳು ಭರತ ಮಾತೆಯ ಮಡಿಲ ಕುಡಿಗಳು, ಭರತ ಮಾತೆಯ ಮಡಿಲ ಕುಡಿಗಳು.